ಹಲೋ ಫ್ರೆಂಡ್ಸ್, ಇದಕ್ಕೆ ಲೋಂಗನ್ ಅಂತ ಹೇಳ್ತಾರೆ. ಸೊ ಇದು ಲೋಂಗನ್ ಬಂದುಬಿಟ್ಟು ವಿಟಮಿನ್ ಸಿ ಹೆಚ್ಚಾಗಿರ್ತದೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಎಲ್ಲ ಇರ್ತದೆ. ಇದು ಹ್ಯುಮಿನಿಟಿಯನ್ನು ಬೂಸ್ಟ್ ಮಾಡ್ತದೆ. ಸ್ಕಿನ್ ಹೆಲ್ತ್ಗೆ ತುಂಬ ಆರೋಗ್ಯಕರವಾಗಿರ್ತಕ್ಕಂಥದ್ದು. ಮತ್ತು ಇದು ಆ್ಯಕ್ಚುಲಿ ನಮ್ಮ ಒಂದು ಸ್ಟ್ರೆಸ್ಸನ್ನು ಕಡಿಮೆ ಮಾಡಿ ಸ್ಲೀಪನ್ನು ಇಂಪ್ರೂವ್ ಮಾಡ್ತದೆ. ಆದ್ದರಿಂದ ಇದರಿಂದ ಒಂದು ಜ್ಯೂಸ್ ಮಾಡ್ತೇನೆ. ಈ ಸಿಪ್ಪೆಲ್ಲ ರಿಮೂವ್ ಮಾಡಿಕೊಂಡು ಈ ಥರ ತಕ್ಕೊಂಡಿದ್ದೇನೆ. ಈ ತಕ್ಕೊಂಡಿರ್ತಕ್ಕಂಥದ್ದಕ್ಕೆ ನಾನು ಒಂದು ಮಸಾಲ ಮಿಲ್ಕನ್ನು ತೊಗೊಂಡ್ಬಿಟ್ಟು ಮಿಕ್ಸಿ ಜಾರ್ಗೆ ಆ ಒಂದು ಲೋಂಗನ್ ಕಟ್ ಸುಲಿದಿರ್ತಕ್ಕಂಥ ಒಂದು ಪಲ್ಪನ್ನು, ಆನಂತರ ಅದಕ್ಕೆ ಒಂದು ಮಸಾಲ ಮಿಲ್ಕನ್ನು ಆ್ಯಡ್ ಮಾಡಿಬಿಟ್ಟು ಮಿಕ್ಸಿ ಮಾಡ್ತಾಯಿದ್ದೀನಿ ನಾನು, ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ಇದು ಮಸಾಲ ಮಿಲ್ಕ್. ಇದು ಮಸಾಲ ಮಿಲ್ಕನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ನಾನು ಒಂದು ಸರಿ ಗ್ರೈಂಡ್ ಮಾಡ್ಕೊಂಡು ಬರ್ತೇನೆ. ಈ ಥರ ಗ್ರೈಂಡ್ ಮಾಡಿದಾಗ ಒಂದು ಒಳ್ಳೆ ಜ್ಯೂಸ್ ರೆಡಿಯಾಗಿದೆ, ಲೋಂಗನ್ ಜ್ಯೂಸ್ ರೆಡಿಯಾಗಿದೆ, ಮಿಲ್ಕ್ ವಿತ್ ಲೋಂಗನ್ ಜ್ಯೂಸು. ಸೊ ಈ ಒಂದು ಜ್ಯೂಸು ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.